ಹಾಯ್ ಎವ್ರಿವನ್, ನಮಸ್ತೆ. ಕನ್ನಡ ಪದಬಂಧದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ಪದಬಂಧವನ್ನು ಬಿಡಿಸೋಣ. ಮೊದಲಿಗೆ ಮೊದಲನೇ ಕ್ರಮ ಸಂಖ್ಯೆ ಎಡದಿಂದ ಬಲಕ್ಕೆ. ಈಕೆ ಲಕ್ಷ್ಮಣನ ಪತ್ನಿ, 3 ಅಕ್ಷರಗಳು. ಉತ್ತರ ಊರ್ಮಿಳೆ. ಮೂರನೇ ಕ್ರಮ ಸಂಖ್ಯೆ ನೋಡೋಣ. ಉಪವಾಸದ ಪರ್ಯಾಯ ಪದ 4 ಅಕ್ಷರಗಳು. ಉತ್ತರ ನಿರಶನ. ಐದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಉತ್ತರ ಭಾರತದ ಪ್ರಸಿದ್ಧ ಶಿವ ಸನ್ನಿಧಿ 2 ಅಕ್ಷರಗಳು. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಕ್ಷೇತ್ರ ಕಾಶಿ. ಈಗ ಆರನೆಯದನ್ನು ಗಮನಿಸೋಣ. ತುತ್ತ ತುದಿ ಎಂಬರ್ಥದ ಪದ 4 ಅಕ್ಷರಗಳು. ಉತ್ತರ ಪರಾಕಾಷ್ಠೆ. ಎಂಟನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಏನೂ ತಿಳಿಯದ ಅಜ್ಞಾನಿ 3 ಅಕ್ಷರಗಳು. ಉತ್ತರ ಪಾಮರ. ಹತ್ತನೆಯದನ್ನು ನೋಡೋಣ. ಬೊಂಬಿನ ಮರ 3 ಅಕ್ಷರಗಳು. ಬೊಂಬು ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ಬಿದಿರು. ಸೊ ಬಿದಿರಿನ ಮರ, ಈ ಪದದ ಉತ್ತರ ಬಿದಿರು. ಬೊಂಬಿನ ಮರಕ್ಕೆ ಬಿದಿರು ಅಂತ ಹೇಳ್ತಾರೆ. ಈಗ 11ನೆಯದನ್ನು ನೋಡೋಣ. ನಮ್ಮ ರಾಷ್ಟ್ರಧ್ವಜದಲ್ಲಿನ ಒಂದು ಬಣ್ಣ 3 ಅಕ್ಷರಗಳು. ಇಲ್ಲಿ ನಮ್ಮ ರಾಷ್ಟ್ರಧ್ವಜದಲ್ಲಿ ಪ್ರಮುಖವಾಗಿ 3 ಬಣ್ಣಗಳಿದೆ ಹಾಗೂ ಕಡಿಮೆ ಪ್ರಮಾಣದಲ್ಲಿ ಒಂದು ಬಣ್ಣ ಇದೆ. ಅಂದರೆ ಕೇಸರಿ, ಬಿಳಿ ಹಾಗೂ ಹಸಿರು ಪ್ರಮುಖ ಬಣ್ಣಗಳು. ಅಲ್ಪ ಇರುವ ಬಣ್ಣ ಅಂತ ನಾನು ಏನು ಹೇಳಿದೆ ಅಂದರೆ ಅದು ಚಕ್ರದ ಬಣ್ಣ, ಕಡು ನೀಲಿ ಬಣ್ಣ. ಇಲ್ಲಿ ಬೇಕಾಗಿರುವಂಥದ್ದು 3 ಅಕ್ಷರದ್ದು. ಈ ಪದಬಂಧಕ್ಕೆ ಬೇಕಾಗಿರುವಂತಹ ಬಣ್ಣದ ಹೆಸರು, ರಾಷ್ಟ್ರಧ್ವಜದಲ್ಲಿನ ಬಣ್ಣದ ಹೆಸರನ್ನು ಮೇಲಿನಿಂದ ಕೆಳಗೆ ಇರುವಂತಹ 7ನೇ ಕ್ರಮ ಸಂಖ್ಯೆಯನ್ನು ಬಿಡಿಸಿದಾಗ ನಮಗೆ ಮೊದಲನೇ ಅಕ್ಷರ ಸಿಗುತ್ತೆ. ಈಗ ಮೇಲಿನಿಂದ ಕೆಳಗೆ ಇರುವಂತಹ 7ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಸುಬ್ರಹ್ಮಣ್ಯನ ಮತ್ತೊಂದು ಹೆಸರು 4 ಅಕ್ಷರಗಳು, ಕಾರ್ತಿಕೇಯ ಆಗತ್ತೆ.
ಹೀಗಾಗಿ 11ನೆಯದು ಎಡದಿಂದ ಬಲಕ್ಕೆ ನಮ್ಮ ರಾಷ್ಟ್ರಧ್ವಜದಲ್ಲಿನ ಒಂದು ಬಣ್ಣ, 3 ಅಕ್ಷರ, ಕೆ ಇಂದ ಶುರುವಾಗುವಂಥದ್ದು ಕೇಸರಿ ಬಣ್ಣ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ, ಎಡದಿಂದ ಬಲದ್ದು. 12ನೆಯದು ರಾಜ ಅಥವಾ ಗುರು ಮುಂತಾದವರು ಬರೆಸುವ ಪತ್ರ, ಇಲ್ಲಿ ಚಲ್ಲಾಪಿಲ್ಲಿ, 3 ಅಕ್ಷರಗಳು. ರಾಜ ಅಥವಾ ಗುರು ಮುಂತಾದವರು ಬರೆಸುವ ಪತ್ರ, ಇಲ್ಲಿ ಚೆಲ್ಲಾಪಿಲ್ಲಿ ಅಂದರೆ ಕ್ರಮವಾಗಿ ಇಲ್ಲದೇ ಇರುವುದರಿಂದ 6ನೇ ಕ್ರಮ ಸಂಖ್ಯೆಯನ್ನು ನಮಗೆ ಉತ್ತರ ಗೊತ್ತಾದಾಗ ನಾವು ಇದನ್ನು ಮಾಡ್ಬೋದು. ಇದನ್ನು ನಾವು ಮುಂದಕ್ಕೆ ಮಾಡೋಣ. ಈಗ ನೆಕ್ಸ್ಟ್ ಕ್ರಮ ಸಂಖ್ಯೆಯನ್ನು ನೋಡೋಣ. ಶ್ರೀಕೃಷ್ಣನ ಓರ್ವ ಪತ್ನಿ, 4 ಅಕ್ಷರಗಳು. 4 ಅಕ್ಷರ ಇರುವಂತಹ ಕೃಷ್ಣನ ಪತ್ನಿ ಸತ್ಯಭಾಮ. 15ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಎರಡಕ್ಷರದ ಬೇಸರ. ಬೇಸರ ಅನ್ನುವ ಪದಕ್ಕೆ ಎರಡಕ್ಷರದ ಸಮಾನಾರ್ಥಕ ಪದ ಶೋಕ. ಈಗ 17ನೆಯದನ್ನು ನೋಡೋಣ. ಜೊತೆಯಲ್ಲಿ ನಡೆಯುವವನು, 4 ಅಕ್ಷರಗಳು. ಜೊತೆಯಲ್ಲಿ ನಡೆಯುವವನು ಅಂದರೆ ಜೊತೆಯಲ್ಲಿ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ಸಹ, ನಡೆಯುವವನು ಅಂದರೆ ಚರ, ಸಹಚರ ಅಂತಾಗತ್ತೆ. ಈಗ 18ನೆಯದು ಬೆಲೆಯ ಸಮಾನಾರ್ಥಕ ಪದ, 3 ಅಕ್ಷರಗಳು. ಸಾಮಾನ್ಯವಾಗಿ ಈ ಪದವನ್ನು ನಾವು ಮಾರುಕಟ್ಟೆಯಲ್ಲಿ ಬಳಸ್ತೀವಿ ಮತ್ತು ನ್ಯೂಸ್ ಪೇಪರ್ಗಳಲ್ಲಿ ಮಾರುಕಟ್ಟೆಯ ದರಗಳ ಬಗ್ಗೆ ಹೇಳಬೇಕಾದ್ರೆ ನಮಗೆ ಇದನ್ನು ತಿಳಿಸ್ಕೊಡ್ತಾರೆ. ಉತ್ತರ ಧಾರಣೆ. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಕ್ರಮ ಸಂಖ್ಯೆಗಳನ್ನು ನಾವು ಒಂದೊಂದಾಗಿ ಬಿಡಿಸೋಣ. ದೇವಲೋಕದ ಅಪ್ಸರೆಯರಲ್ಲಿ ಈಕೆಯು ಒಬ್ಬಳು, 3 ಅಕ್ಷರಗಳು. ಆಲ್ರೆಡಿ ನಮಗೆ 2 ಅಕ್ಷರ ಗೊತ್ತಾಗಿದೆ, ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಇಲ್ಲಿ ಉತ್ತರ ಊರ್ವಶಿ. ಎರಡನೇ ಕ್ರಮ ಸಂಖ್ಯೆ ಭೂಮಿ ಇಲ್ಲಿ ತಲೆ ಕೆಳಗಾಗಿದೆ, 2 ಅಕ್ಷರಗಳು.
ಭೂಮಿ ಅನ್ನುವ ಪದಕ್ಕೆ 2 ಅಕ್ಷರದ ಸಮಾನಾರ್ಥಕ ಪದ ತಲೆ ಕೆಳಗಾಗಿದೆ ಅಂತ ಕೆಳಗಿನಿಂದ ಮೇಲೆ ಬರಿಬೇಕು. ಉತ್ತರ ಇಳೆ. ಇಳೆ ಅನ್ನುವ ಪದದಲ್ಲಿ ಕನ್ನಡ ಚಲನಚಿತ್ರದ ಒಂದು ಹಾಡಿದೆ. ಸುಮಾರು ಹಾಡುಗಳಿದೆ, ಆದರೆ ನನಗೆ ಜ್ಞಾಪಕ ಬಂದಿದ್ದು ಇಬ್ಬನಿ ತಬ್ಬಿದ ಎಳೆಯಲಿ, ಇಬ್ಬನಿ ತಬ್ಬಿದ ಇಳೆಯಲಿ ರವಿತೇಜ ಕಣ್ಣ ತೆರೆದು ಅಂತ. ಸೊ ಇಳೆ ಅನ್ನೋದು ಭೂಮಿಗೆ ಹೇಳುವಂಥ ಮತ್ತೊಂದು ಹೆಸರು. ಈಗ ಮೂರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ದೇವತೆ ಕೊನೆಗೆ ದೀರ್ಘ, 3 ಅಕ್ಷರಗಳು. ಕೊನೆಗೆ ದೀರ್ಘ ಅಂದರೆ ಆ ಪದದ ಕಡೆಯ ಅಕ್ಷರ ದೀರ್ಘಾಕ್ಷರ ಆಗಿರಬೇಕು. ಸೊ ದೇವತೆ ಅನ್ನುವ ಪದಕ್ಕೆ 3 ಅಕ್ಷರಗಳದ್ದು ಪದ ನಿರ್ಜರ. ನಿರ್ಜರ, ಆದರೆ ಇಲ್ಲಿ ಕೊನೆಗೆ ದೀರ್ಘ ಆಗಿರೋದ್ರಿಂದ ಇದು ರಾಕಾರ ದೀರ್ಘಾಕ್ಷರ ಆಗಿದೆ. ಈಗ ನಾಲ್ಕನೆಯದನ್ನು ನೋಡೋಣ. ಯಯಾತಿಯ ಎರಡನೇ ಪತ್ನಿ, 3 ಅಕ್ಷರಗಳು. ಪುರಾಣದಲ್ಲಿ ಬರುವಂತಹ ಯಯಾತಿ ಅನ್ನುವ ಮುನಿ ಅಥವಾ ಋಷಿ ಅವರ ಎರಡನೇ ಪತ್ನಿ ಶರ್ಮಿಷ್ಠೆ. ಶರ್ಮಿಷ್ಠೆ. ಈಗ ಐದನೆಯದು ಮೋಡಗಳ ಸಾಲು ಎಂಬರ್ಥದ ಪದ, 4 ಅಕ್ಷರಗಳು. ಉತ್ತರ ಕಾದಂಬಿನಿ ಅಂತ ಹೇಳ್ತಾರೆ. ಕಾದಂಬಿನಿ ಅಂದರೆ ಮೋಡಗಳ ಸಾಲು ಅಂತ ಹೇಳ್ತಾರೆ. ಈ ಕಾದಂಬಿನಿ ಅನ್ನುವ ಪದವನ್ನು ಸಾಮಾನ್ಯವಾಗಿ ಕವನಗಳು ಅಥವಾ ಸಾಹಿತ್ಯಗಳಲ್ಲಿ ಉಪಯೋಗಿಸ್ತಾರೆ ಕಾದಂಬಿನಿ ಅಂತ. ಆರನೆಯದು ಜಮದಗ್ನಿ ಹಾಗೂ ರೇಣುಕಾರ ಪುತ್ರ, 5 ಅಕ್ಷರಗಳು. ಇದು ಗೊತ್ತಿರುವಂತಹ ವ್ಯಕ್ತಿ. ಶ್ರೀ ವಿಷ್ಣುವಿನ ಒಂದು ಅವತಾರಗಳಲ್ಲಿ 10 ಅವತಾರಗಳಲ್ಲಿ ಇದು ಒಂದು. ಉತ್ತರ ಪರಶುರಾಮ. ಜಮದಗ್ನಿ ಹಾಗೂ ರೇಣುಕಾರ ಪುತ್ರ. ಈಗ ಮುಂದಿನ ಕ್ರಮ ಸಂಖ್ಯೆ ಏಳನೆಯದು. ಈಗ ಅದಕ್ಕಿಂತ ಮುಂಚೆ ನಾವು ಆರನೆಯದನ್ನು ಇಲ್ಲಿ ಪರಶುರಾಮ ಅಂತ ಆಯಿತು. ಇಲ್ಲಿ 12ನೆಯದನ್ನು ನಾವು ಎಡದಿಂದ ಬಲಕ್ಕೆ ಆವಾಗಲೇ ಬಿಟ್ಟಿದ್ವಿ, ಮುಂದೆ ಮಾಡೋಣ ಅಂತ. ಈಗ ಅದನ್ನು ನೋಡೋಣ. ರಾಜ ಅಥವಾ ಗುರು ಮುಂತಾದವರು ಬರೆಸುವ ಪತ್ರ ಇಲ್ಲಿ ಚಲ್ಲಾಪಿಲ್ಲಿ ಅಂತ ಇದೆ. ಉತ್ತರ ರಾಯಸ ಆಗತ್ತೆ. ಸೊ ರಾ ಮತ್ತು ಯಾ ಇರೋದ್ರಿಂದ ಮಧ್ಯದಲ್ಲಿ ರಾಯಸ ಸಾ ಒಂದು ಬರಿಬೇಕು. ಸೊ ರಾಯಸ ಅನ್ನುವುದು ಅಧಿಕಾರಿಯಿಂದ ಅಂದರೆ ಅತ್ಯುನ್ನತ ಪದವಿಯಲ್ಲಿ ಇರುವಂಥವರು ಬರೆಸುವಂತಹ ಪತ್ರಕ್ಕೆ ರಾಯಸ ಅಂತ ಹೇಳ್ತಾರೆ. ಈಗ ಮುಂದಿನ ಕ್ರಮ ಸಂಖ್ಯೆ 7ನೆಯದು ನಾವು ಆಲ್ರೆಡಿ ಮಾಡಿದ್ದೀವಿ, ಮೇಲಿನಿಂದ ಕೆಳಗೆ ಇರುವಂಥದ್ದು. ಸುಬ್ರಹ್ಮಣ್ಯನ ಮತ್ತೊಂದು ಹೆಸರು, 4 ಅಕ್ಷರಗಳು, ಕಾರ್ತಿಕೇಯ. ಈಗ 8ನೆಯದನ್ನು ನೋಡೋಣ. ಮೇಲ್ವಿಚಾರಣೆ ಎಂಬರ್ಥದ ಪದ, 4 ಅಕ್ಷರ. ಉತ್ತರ ಪಾರುಪತ್ಯ, ಒಂದಕ್ಷರ ಮಾತ್ರ ಬರಿಬೇಕು ಇಲ್ಲಿ. ಈಗ 9ನೆಯದನ್ನು ನೋಡೋಣ. ಕಾಲ್ನಡಿಗೆಯಲ್ಲಿ ಸಾಗುವವನು, 4 ಅಕ್ಷರಗಳು. ಉತ್ತರ ದಾರಿಹೋಕ. ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. 13. ಗುಂಪು ಅಥವಾ ಬಣ ಅನ್ನುವುದಕ್ಕೆ ಪರ್ಯಾಯ ಪದ 3 ಅಕ್ಷರದ್ದು. ಉತ್ತರ ಸಮೂಹ ಆಗತ್ತೆ, ಒಂದಕ್ಷರ ಮಾತ್ರ ಬರಿಬೇಕು. ಈಗ 14ನೇದು, ಭಾಸ್ಕರನಲ್ಲ ಈತ ಶೂರ, 3 ಅಕ್ಷರಗಳು. ಇಲ್ಲಿ ಭಾಸ್ಕರ ಅನ್ನುವ ವಿಷಯ ಯಾಕೆ ಬಂತು ಅಂದರೆ, ಶೂರ ಅನ್ನುವ ಪದದ 3 ಅಕ್ಷರದ ಸಮಾನಾರ್ಥಕ ಪದ ಈ ಭಾಸ್ಕರನಲ್ಲೇ ಅಡಗಿದೆ. ಅದಕ್ಕೋಸ್ಕರ ಭಾಸ್ಕರನಲ್ಲ, ಆದರೆ ಈತ ಶೂರ ಅಂತ ಇದೆ. ಇದಕ್ಕೆ ಉತ್ತರ ಭಾಸರ ಆಗತ್ತೆ, ಸಾರಿ ಭಾಸುರ ಆಗತ್ತೆ. ಭಾಸುರ, ಭಾಸುರ ಅನ್ನೋದು ಶೂರ ಅನ್ನುವುದಕ್ಕೆ ಸಮಾನಾರ್ಥಕ ಪದ. ಈಗ ಮುಂದಿನದ 15ನೇದನ್ನು ನೋಡೋಣ. ದಬ್ಬಾಳಿಕೆಯ ಸಮಾನಾರ್ಥಕ ಪದ, 3 ಅಕ್ಷರಗಳು. ಆಲ್ರೆಡಿ ಶೋ ಇಂದ ಶುರುವಾಗುವಂಥ ದಬ್ಬಾಳಿಕೆಯ ಸಮಾನಾರ್ಥಕ ಪದ ಶೋಷಣೆ ಆಗತ್ತೆ. ಇವಾಗ 16ನೇದು, ಅಮೃತ ಎಂಬರ್ಥದ ಸ್ತ್ರೀನಾಮ, 2 ಅಕ್ಷರ. ಅಮೃತಕ್ಕೆ ಸಮಾನಾರ್ಥಕ ಪದ 2 ಅಕ್ಷರ. ಉತ್ತರ ಅದು ಒಂದು ಸ್ತ್ರೀಯ ಹೆಸರು ಕೂಡ ಆಗಿರಬೇಕು. ಉತ್ತರ ಸುಧಾ. ಸೊ ಈ ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ತಿಳಿದಂತಹ ಹೊಸ ಪದಗಳು ಯಾವುದು ಅಂತ ತಿಳಿಸಿ. ನನ್ನ ಈ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ತಾ ಇರೋ ಹಾಗೂ ಪ್ರೋತ್ಸಾಹಿಸ್ತಿರೋ ಎಲ್ಲರಿಗೂ ನನಗೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ಪದಬಂಧದೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ನಮಸ್ತೆ.